ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಇದೊಂದು ಆಪೆ ಗಾಡಿ ಕಳಿಸ್ಕೊಡಿರಲ್ಲ?
ಹೌದು.
ಎಷ್ಟು ಮಾಡೋದು ಇದು?
ಹದಿನಾರು.
ಓನರ್ಶಿಪ್ಪು?
Single owner.
Documents ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹೌದು.
ಲೋನ್ ಐತೆ ಏನಾದ್ರು ಗಾಡಿ ಮೇಲೆ?
ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗು ಎಂಬತ್ತು ಸಾವಿರ.
ಎಂಬತ್ತು ಸಾವಿರ ಇದೆಯಾ?
ಹಾಂ.
ಟೈರ್ಗಳನ್ನು?
ಟೈಯರು ಒಂದು ಏಯ್ಟಿ ಪರ್ಸೆಂಟ್ ಉಂಟು, ಬಾಕಿದು ಫಿಫ್ಟಿ ಪರ್ಸೆಂಟ್ ಎರಡು.
ಹ್ಞೂ, ಎಷ್ಟು ಕೊಡ್ತಾಯಿದೆ ಮೈಲೇಜ್ ಗಾಡಿದು?
ಅದೊಂದು ಹದಿನೆಂಟು ಹತ್ತೊಂಬತ್ತು ಕೊಡುತ್ತೆ ಆ ಥರ.
ಹದಿನೆಂಟು ತೊಂಬತ್ತಾ?
ಹೌದು.
ಜಾಸ್ತಿ ಬರ್ಬೇಕಲ್ಲ, ಆಪೆ ಗಾಡಿ ತಾನೇ ಇದು?
ಹೌದು.
ಇಪ್ಪತ್ತರ ಮೇಲೆ ಬರ್ತದೆ.
ಅದು ಅದು ಸರಿ ಗೊತ್ತಿಲ್ಲ ಅದು.
ಹ್ಞೂ ಹ್ಞೂ ಇಪ್ಪತ್ತು ಇಪ್ಪತ್ತರ ಮೇಲೆ ಬರ್ತದೆ.
ಹೌದು.
ಹ್ಞೂ, ಇದು ಸೀಟ್ ಕವರ್ ಹೊಸದಲ್ಲ ಹಾಕ್ಸಿದ್ರೆ ಅನ್ಸುತ್ತೆ ಗಾಡಿಗೆ?
ಹೌದು, ಸೀಟ್ ಕವರು ಇದು ಟಾರ್ಪಲ್ ಎಲ್ಲ ಹೊಸದೇ ಹಾಕ್ಸಿದ್ದು, ಮಾಡಿಫೈ ಮಾಡಿಸಿದ್ದು.
ಹಾಂ ಹಾಂ ಹಾಂ
ಮೊನ್ನೆ ಒಂದು ನಾಲ್ಕು ನಾಲ್ಕು ಐದು ದಿವಸ ಆಯಿತು.
ಹಾಂ ಇದು ಮ್ಯೂಸಿಕ್ ಪ್ಲೇಯರ್ ಈ ಥರ ಏನಾರು ಹಾಕ್ಸಿದ್ರ ಒಳಗಡೆ?
ಹಾಂ, ಮ್ಯೂಸಿಕ್ ಸಿಸ್ಟಮ್ ಉಂಟು, ಬೇಕಾದ್ರೆ ಹಾಕ್ಸ್ಕೊಡ್ತೀವಿ.
ಇದೆಯಾ? ಬೇಕಾದ್ರೆ ಹಾಕ್ಸ್ಕೊಡ್ತೀರಾ?
ಹಾಂ.
ಹ್ಞೂ ಹ್ಞೂ ಎಲ್ಲಿ ಬರ್ತದೆ ಗಾಡಿ ಲೊಕೇಶನ್ ಇದು?
ಚಿಕ್ಕಮಗಳೂರು ಕಳಸ.
ಚಿಕ್ಕಮಗಳೂರು ಕಳಸ.
ಹಾಂ.
ಹ್ಞೂ, ಎಷ್ಟು ಎಷ್ಟು ಸೀಟರ್ ಗಾಡಿ ಇದು?
ಅಂದರೆ?
ಸೆವೆನ್ ಸೀಟ್ರಾ ಏನು ಫೋರ್ ಸೀಟ್ರ್ ಇದು?
Four seat.
Four ಸೀಟ್ರಾ?
ಹಾಂ, seven seater sir.
ಹ್ಞೂ ಹ್ಞೂ Seven seater. R T ಒದಲ್ಲಿ ತು ಆರ್ ಸಿ ಕಡೆಯಲ್ಲಿ ಮೂರು ಸೀ ನಾಲ್ಕು ಸೀಟರ್ ಇರಬೇಕಲ್ಲ?
ಹಾಂ ಹಾಂ.
ಹ್ಞೂ, ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಒಂದು ಎಂಬತ್ತು ಹೇಳ್ತಿದ್ದೀವಿ.
ಮಾಡೋದು ಎಷ್ಟು ಗಾಡಿ?
ಹದಿನಾರು.
ಹದಿನಾರು ಮಾಡಲ್, ಒಂದು ಎಂಬತ್ತು ಹೇಳ್ತಿದ್ದೀರಾ?
ಹಾಂ, ಲಾಸ್ಟ್ ಒಂದು ಎಪ್ಪತ್ತು ಬಂದರೆ ಬಿಡೋದು.
ಒಂದು ಹತ್ತು ಸಾವಿರ ಬಿಟ್ಟು ಕೊಡ್ತೀರಾ?
ಹಾಂ.
ಒಂದು ಎಂಬತ್ತು ಫೈನಲ್ಲ?
ಹಾಂ.
ಹ್ಞೂ, ಓಕೆ, ಕಂಪ್ಲೀಟ್ ಮಾಡ್ತೀವಿ ಗಾಡಿನ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ ಸರ್.
Thank you.